ಪ್ರಜಾಪ್ರಭುತ್ವದ ಹಬ್ಬ ಎರಡು ಸಾವಿರದ ಇಪ್ಪತ್ತ್ನಾಲ್ಕು LOKSABHA ಮಹಾ ಚುನಾವಣೆಗೆ ಸ್ವಾಗತ ಸುಸ್ವಾಗತ. ಫಸ್ಟ್ ಆಫ್ ಆಲ್, ನೀವು ತಮ್ಮ ಅಮೂಲ್ಯವಾದಂತಹ ಮತವನ್ನು ಯೋಗ್ಯ ವ್ಯಕ್ತಿಗೆ ನೀಡುವ ಮೂಲಕ ದೇಶವನ್ನು ಯೋಗ್ಯರ ಕೈಗೆ, ಯೋಗ್ಯ ನಾಯಕತ್ವದ ನಾಯಕರ ಕೈಗೆ ಕೊಡುವಂಥ ಒಂದು ಪ್ರಯತ್ನವನ್ನು ತುಂಬ ಪ್ರಾಮಾಣಿಕವಾಗಿ ಮಾಡುವ ಅಂತ ಹೇಳ್ತಾ, ಹಾಯ್ ಹಲೋ ನಮಸ್ಕಾರ ಸಮಸ್ತ BHEEMS DREAM YouTube channel ವೀಕ್ಷಕರಿಗೆ ಸ್ವಾಗತ ಸುಸ್ವಾಗತ. ನಾನು ಭೀಮಯ್ಯ ಬಾಚಮಡ. ಪ್ರಜಾಪ್ರಭುತ್ವದ ಹಬ್ಬಕ್ಕೆ ಮತ್ತೊಮ್ಮೆ ಎಲ್ಲರಿಗೂ ಸ್ವಾಗತವನ್ನು ಬಯಸ್ತಾ ಇದ್ದೀನಿ. ಕರ್ನಾಟಕದಲ್ಲಿ ಎರಡು ದಿನದ ಈ ಒಂದು ಹಬ್ಬ ನಡೆಯುತ್ತೆ, LOKSABHA ಚುನಾವಣೆ ಏಪ್ರಿಲ್ ಇಪ್ಪತ್ತಾರು ಹಾಗೂ ಮೇ ಏಳರಂದು. ಸೊ ತುಂಬ ಜಾಗರೂಕತೆಯಿಂದ ಜಾಗೃತಿಯಿಂದ ಮತದಾನವನ್ನು ಮಾಡಿ ಯೋಗ್ಯ ವ್ಯಕ್ತಿಗೆ, ಯೋಗ್ಯ ನಾಯಕನಿಗೆ ದೇಶದ ಚುಕ್ಕಾಣಿಯನ್ನು ಕೊಡುವ. ಯಾವ ಯಾರಿಗೆ ಮತ ಹಾಕಬೇಕು ಅನ್ನೋಂಥ ಒಂದು ಜಿಜ್ಞಾಸೆ ಸಹ ಉಂಟಾಗಿದೆ. ಯಾಕಂದರೆ ಎನ್ ಡಿ ಎ, ಭಾರತ್ ಮತ್ತು ಇಂಡಿಯಾ ಅನ್ನುವಂತಹ ಒಂದು ಎರಡು ಬಲಿಷ್ಠ ಬಣಗಳು ಈ ಒಂದು ಚುನಾವಣೆಯಲ್ಲಿ ಪರಸ್ಪರ ಹೋರಾಟಕ್ಕೆ ನಿಂತಿದೆ. ಮೋದಿಯವರು ಸಿಕ್ಕಾಪಟ್ಟೆ ಹಗರಣಗಳನ್ನ ಮಾಡಿಬಿಟ್ಟಿದ್ದಾರೆ. ಅದರಿಂದ ಮೋದಿಯವರಿಗೆ ಸ್ವಲ್ಪ ಕಷ್ಟ ಆಗುತ್ತೆ. ಇಂಡಿಯಾ ತಂಡ ತುಂಬ ಪ್ರಾಮಾಣಿಕವಾದಂತಹ ತಂಡ, ಅವರು ಗೆಲ್ಲಬಹುದು. ಮೋದಿಯವರ ಸರ್ಕಾರದ ಸಮಯದಲ್ಲಿ ಸಿಕ್ಕಾಪಟ್ಟೆ ಹಗರಣಗಳು ನಡೆದ್ಬಿಟ್ಟು ನಡೆದಿದ್ದಾವೆ. ಮೋದಿ ಕೂಡ ತುಂಬ ಭ್ರಷ್ಟಾಚಾರ ತುಂಬ ಭ್ರಷ್ಟಾಚಾರ ಮಾಡಿದ್ದಾರೆ. ಅವರು ಎರಡು ಸಾವಿರದ ಹದಿನಾಲ್ಕರಲ್ಲಿ ತಮ್ಮ ಆಸ್ತಿಯನ್ನು ಘೋಷಿಸಿಕೊಂಡಂಥ ಸಂದರ್ಭದಲ್ಲಿ ಕೆಲವೇ ಕೆಲವು ಲಕ್ಷಗಳಿತ್ತು. ಅದು ಈ ಹತ್ತು ವರ್ಷದಲ್ಲಿ, ಕೇವಲ ಬರೀ ಹತ್ತು ವರ್ಷದಲ್ಲಿ ಒಂದೂವರೆ ಕೋಟಿಯನ್ನು ಮೀರಿಬಿಟ್ಟಿದೆ. ಒಂದೂವರೆ ಕೋಟಿ. ಆಗ ಅದು ಎಷ್ಟು ಆಗ ಲೂಟಿ ಮಾಡಿರ್ಬೋದು ನೀವೇ ಯೋಚನೆ ಮಾಡಿ. ಆ ದುಡ್ಡಿದ್ದಿದ್ರೆ ಒಂದಷ್ಟು ಬಡವರಿಗೆ ಮನೆ ಕಟ್ಟಿಕೊಡ್ಬೋದಾಗಿತ್ತು. ಅದರಲ್ಲೂ ವಿಶೇಷವಾಗಿ ಸೋನಿಯಾ ಗಾಂಧಿ ಅವರಿಗೆ ಪಾಪ ಮನೆ ಇಲ್ಲ, ಅವರಿಗೆ ಒಂದು ಮನೆಯನ್ನು ಕಟ್ಟಿಕೊಡ್ಬೋದಾಗಿತ್ತು ಅಂತ ಇಂಡಿಯಾ ಬಣ ಹೇಳ್ಕೊಳ್ತಾ ಇದೆ. ಅವರ ಟೈಮಲ್ಲಿ ಯಾವುದೇ ರೀತಿಯ ಒಂದು ಹಗರಣಗಳು, ಒಂದೇ ಒಂದು ಸಣ್ಣ ಹಗರಣಗಳು ಸಹ ಆಗಲಿಲ್ಲ. ಒಂದು ಚಿಕ್ಕ ಪುಟ್ಟದೇನೋ ಆಗಿರ್ಬೋದು, ಆ ಸ್ಪೆಕ್ಟ್ರಮ್, ಕಲ್ಲಿದ್ದಲು ಗಣಿ, ಮತ್ತು ಇದು ಆ ಗೇಮ್ಸ್, ಏಷ್ಯನ್ ಗೇಮ್ಸ್, ಈ ಥರ ಒಂದು ಒಂದು ಹತ್ತರಿಂದ ಹದಿನೈದು ಅಷ್ಟೇ, ಜಾಸ್ತಿ ಏನಾಗಿಲ್ಲ. ಬರೀ ಒಂದು ಎರಡು ಸಾವಿರ ಕೋಟಿ, ಮೂರು ಸಾವಿರ ಕೋಟಿ ಚಿಕ್ಕ ಚಿಕ್ಕ ಹಗರಣಗಳಾಗಿದ್ದಾವೆ. ಪಾಪ ಮೋದಿ ಒಂದೂವರೆ ಕೋಟಿ ಆಸ್ತಿಯ ಒಡೆಯ. ಸೊ ಮೋದಿ ಅವರಿಗೆ ತುಂಬ ಕಷ್ಟ ಆಗುತ್ತೆ ಗೆಲ್ಲಲಿಕ್ಕೆ. ಮತ್ತು ಅಮಾಯಕರನ್ನ ಮೋದಿ ಕೊಲ್ತಾ ಇದ್ದಾರೆ. ಪಾಪ ಉರಿ ಅಟ್ಯಾಕ್ ಮತ್ತು ಪುಲ್ವಾಮಾ ದಾಳಿಯನ್ನು ಅಮಾಯಕರು ಮಾಡಿದ್ರು. ತುಂಬ ಅಮಾಯಕರಾದಂತಹ ವ್ಯಕ್ತಿಗಳು ಮಾಡಿದ್ರು. ಪಾಪ ಅವ್ರಿಗೆ ಗೊತ್ತಾಗಲಿಲ್ಲ, ಏನೋ ಏನೋ ನಡೆದುಬಿಡ್ತು. ಬಟ್ ಮೋದಿಯವರು ತುಂಬ ಕಠಿಣವಾದಂತಹ ಒಂದು ನಿರ್ಧಾರವನ್ನು ಕೈಗೊಂಡು ಅಮಾಯಕರನ್ನು ಕೊಲ್ಲಿಸ್ಬಿಟ್ರು. ಇಂಥದ್ದು ತುಂಬ ಮೋದಿ ತಪ್ಪುಗಳನ್ನ ಮಾಡಿಬಿಟ್ಟಿದ್ದಾರೆ. ಆದ್ದರಿಂದ ಮೋದಿಯವರಿಗೆ ಮತ ಹಾಕೋದು ಯೋಚನೆ ಮಾಡಬೇಕಾಗತ್ತೆ. ಹಾಂ, ಚೊಂಬು ಚೊಂಬನ್ನು ಹಿಡಿದುಕೊಂಡು ಶೌಚಾಲಯಕ್ಕೆ ಹೋಗುವಂತಹ ಒಂದು ಪರಿಸ್ಥಿತಿ ಒಂದು ಟೈಮಲ್ಲಿತ್ತು. ಆದರೆ ಮೋದಿಯವರು ತುಂಬ ದೊಡ್ಡ ತಪ್ಪನ್ನು ಮಾಡಿ ಶೌಚಾಲಯ ಪ್ರತಿ ಮನೆ ಮನೆಗೂ ಶೌಚಾಲಯ ಕಟ್ಟಿ ಕೊಟ್ಟೇ ಕೊಡ್ತೇನೆ ಅಂತ ಹಠಕ್ಕೆ ಬಿದ್ದು ಅದೆಷ್ಟೋ ಲಕ್ಷ ಶೌಚಾಲಯನ ಕಟ್ಟಿಕೊಟ್ಬಿಟ್ರು. ಅದ್ರ ಮೂಲಕ ದೊಡ್ಡದಂಥ ಒಂದು ತಪ್ಪನ್ನು ಮಾಡಿಬಿಟ್ರು. ಸೊ ಅದರಿಂದ ಸಹ ಸ್ವಚ್ಛ ಭಾರತ ಅನ್ನುವಂಥ ಕಲ್ಪನೆ ಅಡಿಯಲ್ಲಿ ಭಾರತ ಸ್ವಚ್ಛವಾಗಬೇಕು, ನಮ್ಮ ಪರಿಸರ ಚೆನ್ನಾಗಿರಬೇಕು ಅನ್ನೋಂಥ ಒಂದು ಬುದ್ಧಿ ಇಲ್ಲದ ಒಂದಷ್ಟು ಕೆಲಸಗಳನ್ನ ಮಾಡಿಬಿಟ್ರು. ಸೊ ಅದರಿಂದ ಸಹ ಮೋದಿಗೆ ಸ್ವಲ್ಪ ತೊಂದರೆ ಆಗ್ಬೋದು. ಹಿಂದೆ ನಮ್ಮ ಸೈನಿಕರು ಪಾಪ ತುಂಬ ಸುಖವಾಗಿದ್ದರು, ತುಂಬ ಸುಖವಾಗಿದ್ದರು. ಅಂದರೆ ಅವರ ಶರ್ಟೇ ಬುಲೆಟ್ ಪ್ರೂಫ್ ಜಾಕೆಟ್ಗಳ ಥರ ಎಲ್ಲ ಡಿಸೈನ್ ಮಾಡಿದರು. ಆದರೆ ಮೋದಿ ಬಂದಮೇಲೆ ಬುಲೆಟ್ ಪ್ರೂಫ್ ಜಾಕೆಟ್ ಅಂತ ಕೊಟ್ಬಿಟ್ಟು ಅದು ಇನ್ನೊಂದು ಥರ ಹಗರಣ, ಸುಮ್ಮನೆ ವ್ಯರ್ಥ ಹಣವನ್ನು ಪೋಲ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿಬಿಟ್ರು ಈ ಥರ ಎಲ್ಲ ಕೊಟ್ಟು. ಅದರಿಂದ ಮೋದಿಗೆ ಸ್ವಲ್ಪ ಕಷ್ಟ ಆಗ್ಬೋದು. ಏನು ಮಾಡೋಕ್ಕಾಗಲ್ಲ. ಅಲ್ಲಿ ಕಾಶ್ಮೀರದಲ್ಲಿ ತ್ರೀ ಸೆವೆಂಟಿ ಅನ್ನುವಂಥ ಅಷ್ಟು ಚೆನ್ನಾಗಿ ಬದುಕ್ತಾಯಿದ್ರು, ಸಹೋದರ ಸಹೋದರಿಯರಾಗಿ ತುಂಬ ಆತ್ಮೀಯತೆಯಿಂದ, ತುಂಬ ಭ್ರಾತೃತ್ವದಿಂದ ಬದುಕ್ತಾ ಇದ್ದಂಥ ಜನರ ಮಧ್ಯೆ ಮೋದಿ ಹುಳಿ ಹಿಂಡಿ ತ್ರೀ ಸೆವೆಂಟಿ ಅನ್ನುವಂಥ ಒಂದು ಏನೋ ಒಂದು ಒಂದು ದೊಡ್ಡವಾದಂಥ ಒಂದು ಇದನ್ನು ತೆಗೆದುಹಾಕ್ಬಿಟ್ರು, ತ್ರೀ ಸೆವೆಂಟಿ ಕಾಲಮ್ನ. ಇದೆಲ್ಲ ತುಂಬ ತಪ್ಪುಗಳನ್ನ ಮಾಡಿಬಿಟ್ರು ಮೋದಿಯವರು. ಇದು ನೋಡಿದ್ರೆ ನಮ್ಮ ನಿತಿನ್ ಗಡ್ಕರಿ ಆಗಿನ ಕಾಲದಲ್ಲೇ ಆಗ ತುಂಬ ಅತ್ಯುತ್ತಮವಾದಂಥ ರಸ್ತೆಗಳು, ತುಂಬ ಇಡೀ ಪ್ರಪಂಚದಲ್ಲಿ ಎಲ್ಲೂ ಅಷ್ಟು ರಸ್ತೆಗಳಿರಲಿಲ್ಲ, ಅಷ್ಟು ರಸ್ತೆಗಳನ್ನ ಮಾಡಿದರು. ಆದರೆ ಮೋದಿ ಬಂದ ಮೇಲೆ ಏನು ಮಾಡೇ ಇಲ್ಲ ರಸ್ತೆಗಳಿಗೆ ಸಂಬಂಧಪಟ್ಟಂಗೆ. ಆದರೆ ಏನು ಹೇಳೋದು, ಅದೆಷ್ಟು ಲಕ್ಷ ಕಿಲೋಮೀಟರ್ ರಸ್ತೆ ಆಗಿದೆ ಅಂತ ಸುಮ್ಮನೆ ಸುಳ್ಳು ಸುದ್ದಿ ಹಬ್ಬಿಸ್ತಾ ಇದ್ದಾರೆ ಮೋದಿಯವರು, ಹಬ್ಬಿಸ್ತಾ ಇದ್ದಾರೆ. ಸೊ ಅದು ಕೂಡ ಒಂದು ತಪ್ಪನ್ನು ಮಾಡಿದ್ದಾರೆ. ತುಂಬ ಎಷ್ಟೋ ಕಿಲೋಮೀಟರ್ ರಸ್ತೆಗಳನ್ನೆಲ್ಲ ಮಾಡಿಬಿಟ್ಟು ತಪ್ಪನ್ನು ಮಾಡಿದರು. ಕಚ್ಚಾ ರಸ್ತೆ ತುಂಬ ಚೆನ್ನಾಗಿತ್ತು, ಆರಾಮಲ್ಲಿ ನಮ್ಮ ವೆಹಿಕಲ್ಗಳು ತುಂಬ ಸಾಫ್ಟಾಗಿ ಹೋಗ್ತಾಯಿದ್ವು. ಇದು ಒಳ್ಳೆ ಒಳ್ಳೆಯ ರಸ್ತೆಗಳು, ಎಷ್ಟೋ ಕಿಲೋಮೀಟರ್ ರಸ್ತೆಗಳನ್ನೆಲ್ಲ ಮಾಡಿಬಿಟ್ಟು ಮೋದಿ ತಪ್ಪು ಮಾಡಿಬಿಟ್ಟಿದ್ದಾರೆ. ಸೊ ಅದರಿಂದ ಮೋದಿಗೆ ಸ್ವಲ್ಪ ಕಷ್ಟ ಆಗ್ಬೋದು. ಹಾಗೇ ಅಲ್ಲಿ ಅರುಣಾಚಲ ಪ್ರದೇಶ ಅಲ್ಲೆಲ್ಲ ಟನಲ್ಗಳನ್ನ, ಅಟಲ್ ಟನಲ್, ಅದು ಯಾವುದ್ಯಾವುದೋ ಟನಲ್ಗಳನ್ನೆಲ್ಲ ಓಪನ್ ಮಾಡಿಬಿಟ್ರು ಮೋದಿ. I think ಆರಾಮಾಗಿ ನಮ್ಮ ಬುದ್ಧಿವಂತ ಜನರು ಒಂದು ಆರೇಳು ಗಂಟೆಯ ಪ್ರಯಾಣವನ್ನು ಸುಖವಾಗಿ ಮಾಡ್ತಾಯಿದ್ರು, ಅತ್ಯದ್ಭುತವಾಗಿ ಮಾಡ್ತಾಯಿದ್ರು. ಮತ್ತು ಚೀನಾ ಸೈನಿಕರು ತುಂಬ ಆರಾಮಾಗಿ ನಾವು ಹೋಗಿ ತಲುಪೋಕೆ ಮುಂಚೆ ನಮ್ಮ ಗಡಿನವರು ತಲುಪುವಂಥ ತುಂಬ ಅತ್ಯುತ್ತಮವಾದಂಥ ವ್ಯವಸ್ಥೆ ಎಲ್ಲ ಇತ್ತು. ಆದರೆ ಮೋದಿಯವರು ಈಗ ಈ ಟನಲ್ನೆಲ್ಲ ಮಾಡಿ ಪಾಪ ಚೀನಾ ಸೈನಿಕರಿಗೆಲ್ಲ ಸ್ವಲ್ಪ ತೊಂದರೆ ಕೊಟ್ಬಿಡ್ತಾ ಇದ್ದಾರೆ. ಅಲ್ಲಿ ಆ ಕಡೆ ಪಾಕಿಸ್ತಾನಕ್ಕೂ ಸಹ ಗಡಿನೆಲ್ಲ ತುಂಬ ಭದ್ರತೆ ಮಾಡಿಬಿಟ್ಟು ಅವ್ರಿಗೂ ತೊಂದರೆ ಕೊಡ್ತಾಯಿದ್ದಾರೆ. ಸೊ ಅದರಿಂದ ಮೋದಿಗೆ ಸ್ವಲ್ಪ ಕಷ್ಟ ಆಗ್ಬೋದು. ಅಮಾಯಕ ಜನರ ಮೇಲೆ ತುಂಬ ತೊಂದರೆ ಕೊಡ್ತಾಯಿದ್ದಾರೆ. ನಮ್ಮ ನಿತಿನ್ ಗಡ್ಕರಿ ಅವರು ರಾಷ್ಟ್ರೀಯ ರಸ್ತೆಗೆ ಸಂಬಂಧಪಟ್ಟಂಥ ಮಿನಿಸ್ಟ್ರು ಅವರು ಮಾತಿದ್ರೆ ನಾನು ರಸ್ತೆ ಅಭಿವೃದ್ಧಿ, ರಸ್ತೆ ಅಭಿವೃದ್ಧಿ, ರಸ್ತೆ ಅಭಿವೃದ್ಧಿ ಅಂತಲೇ ಹೇಳ್ಕೊಂಡು ಹೇಳ್ಕೊಂಡು ಹೇಳ್ಕೊಂಡೆ ಒಂದಷ್ಟು ಲಕ್ಷ ಕಿಲೋಮೀಟರ್ ರಸ್ತೆನ ವ್ಯರ್ಥವಾಗಿ ಹಣ ಪೋಲ್ ಮಾಡಿದ್ರು. ಅದು ಮಾಡಬಾರ್ದಾಗಿತ್ತು, ಮಾಡಿಬಿಟ್ರು. ಅತ್ಯುತ್ತಮವಾದಂಥ ರಸ್ತೆಗಳನ್ನ ನಿರ್ಮಾಣ ಮಾಡಿ ದೊಡ್ಡ ತಪ್ಪು ಮಾಡಿಬಿಟ್ರು. ಭಾರತವನ್ನು ಅವನತಿಯತ್ತ ಕೊಂಡೊಯ್ದುಬಿಟ್ರು. ಎಷ್ಟೋ ಲಕ್ಷ ರಸ್ತೆಗಳನ್ನ ನಿರ್ಮಾಣ ಮಾಡಿ. ಅದು ಸ್ವಲ್ಪ ಮೋದಿಗೆ ತೊಂದರೆ ಆಗ್ಬೋದು. ಹ್ಞೂ ದೇಶ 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 ಅಂತ ಎಷ್ಟು ಅಂತ ಸಾಯ್ತೀರಾ ನೀವೆಲ್ಲ? ಹಾಂ, ಒಂಚೂರು ಏನಾದರೂ ಮಾಡಿ. ಹಾಂ, ಸ್ವಲ್ಪ ಚಿಕ್ಕ ಚಿಕ್ಕ ಪುಟ್ಟ ಪುಟ್ಟ ಒಂದು ಎರಡು ಸಾವಿರ ಮೂರು ಸಾವಿರ ಕೋಟಿದು ಹಗರಣ ಏನಾದರೂ ಮಾಡಿ. ಸುಮ್ಮನೆ ದೇಶ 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 ಅಂತ ಯಾಕೆ ಸಾಯ್ತೀರಾ? ಹಾಂ, ಬಿಡಿ modiji. ಸೊ ಅದು ಕೂಡ ನಿಮಗೆ ತೊಂದರೆ ಆಗ್ಬೋದು. ಮತ್ತು ರಾಮ ಮಂದಿರ ನಿರ್ಮಾಣ ಮಾಡಿಬಿಟ್ರಿ, ಅದು ಕೂಡ ಹ್ಞೂ ದೊಡ್ಡ ತಪ್ಪು ಮಾಡಿಬಿಟ್ರಿ. ಮಾಡಬಾರ್ದಾಗಿತ್ತು. ಹಿಂಗೆ ಇನ್ನೊಂದು ಐವತ್ತು ವರ್ಷ ತಳ್ಳಿದರೆ ಕಚ್ಚಾಡ್ಕೊಂಡೆ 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 ಅದು ಕೂಡ ಈ ಥರ ತುಂಬ ತಪ್ಪುಗಳನ್ನ ಮಾಡಿದ್ದೀರ. ಒಂದೂವರೆ ಕೋಟಿ ಆಸ್ತಿ ಮಾಡಿಬಿಟ್ಟಿದ್ದೀರ ನೀವು. ಹಾಂ, ಅವ್ರ ಪೀರಿಯಡಲ್ಲಿ ಬರೀ ಒಂದು ಎರಡು ಸಾವಿರ ಕೋಟಿ, ಸಾವಿರದ ಐನೂರು ಕೋಟಿ ಅಷ್ಟೇ. ಸ್ವಲ್ಪ ಚಿಕ್ಕ ಚಿಕ್ಕ ಪುಟ್ಟ ಹಗರಣ ನಡೀತಾ ಇತ್ತು. ನೀವು ನೋಡಿದ್ರೆ ಒಂದೂವರೆ ಕೋಟಿ ವೈಯಕ್ತಿಕ ಆಸ್ತಿ ಹೊಂದಿದೆ. ಆಗ ಎಷ್ಟು ಭ್ರಷ್ಟಾಚಾರ ಮಾಡಿರ್ಬೋದು ನೋಡಿ. ಹ್ಞೂ ರಕ್ಷಣೆ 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 ಅಂದ್ಕೊಂಡು ರಕ್ಷಣೆಗೆ ಸಪ್ರೇಟ್ ಬಜೆಟ್, ಹೆಚ್ಚು ಹೆಚ್ಚು ಬಜೆಟ್. ದೀಪಾವಳಿಗೆ ಬಾರ್ಡ್ರಿಗೆ ಹೋಗ್ತೀರಾ, ಏನಕ್ಕೆ ಹೋಗ್ತೀರಾ ಸುಮ್ಮನೆ? ನಾನು ಸುಮ್ಮನೆ ಹಂಗೆಲ್ಲ ನೀವು ಟೈಮ್ ವೇಸ್ಟ್ ಮಾಡ್ತಾಯಿದ್ದೀರಾ. ಹಿಂಗೆಲ್ಲ ಬಾರ್ಡ್ರಿಗೆ ಹೋಗಿ ಆ ಸೈನಿಕರ ಜೊತೆ ಒಂದು ನೀವು ದೀಪಾವಳಿ ಅನ್ನೋದು ಆಚರಿಸ್ಕೊಳ್ಳೋದು, ಈ ಥರ ಎಲ್ಲ ಸುಮ್ಮನೆ ಮಾಡೋಕ್ಕೆ ಹೋಗಬೇಡಿ, ವ್ಯರ್ಥ. ಅದ್ರ ಬದಲು ಬೇರೆ ಏನಾದರೂ ಕೆಲಸ ಮಾಡಿದರೆ ನಿಮಗೆ ಸ್ವಲ್ಪ ಟೈಮ್ ವೇಸ್ಟ್ ಆಗೋದು ತಪ್ತಿತ್ತು. ಮತ್ತು ಫಾರಿನ್ಗೆ ಹೋಗ್ತೀರಾ, ಜನರನ್ನ ಸೊ ಇಲ್ಲಿಂದನೇ ಕರ್ಕೊಂಡು ಹೋಗ್ಬಿಡ್ತೀರಾ, ಇಂಡಿಯಾದಿಂದ ಕರ್ಕೊಂಡ್ಬಿಟ್ಟು ಅಲ್ಲಿ ಜನ ಸೇರಿಸ್ಬಿಟ್ಟು ಓ ನಮ್ಗೆ ಇಷ್ಟು ಅಭಿಮಾನಿಗಳಿದ್ದಾರೆ ಅಷ್ಟು ಅಭಿಮಾನಿಗಳೇ ಅಂತ ತೋರಿಸುವಂಥ ಒಂದು ಪ್ರಯತ್ನ ಮಾಡ್ತೀರಾ. ಇಂಥದ್ದೆಲ್ಲ ತುಂಬ ತಪ್ಪುಗಳು ಮಾಡ್ತಾಯಿದ್ದೀರಾ ನೀವು. ಸೊ ಇದೆಲ್ಲವೂ ನಿಮಗೆ ಸ್ವಲ್ಪ ತೊಂದರೆ ಆಗಬಹುದು ಅನ್ಕೋತೀನಿ. ಇದು ನನ್ನ ಆರೋಪವಲ್ಲ, ಇಂಡಿಯಾದ ಆರೋಪ. ನಾಚಿಕೆ ಆಗಬೇಕು, ನಾಚಿಕೆ ಆಗಬೇಕು ಇಂಡಿಯಾ ಗುಂಪಿಗೆ. ಮೋದಿನ ಒಂದ್ಸಲ ಸೋಲಿಸ್ಬೇಕು, ಎನ್ ಡಿ ಎನ ಸೋಲಿಸ್ಬೇಕು, ಅದು ಯಾವ ಮಾರ್ಗಲಾದರೂ ಸರಿ ಅಂತ ಕಚ್ಚಾರಕ್ಕೆ ನನ್ನ ಕಚ್ಚಾರಕ್ಕೆ ನನ್ನ ಮಕ್ಕಳು ನೀವು, ಏನು ಮಾಡೋಕ್ಕಾಗಲ್ಲ. ಅವ್ರಿಗಿಂತ ಅತ್ಯದ್ಭುತವಾದಂತಹ ಕೆಲಸ ಮಾಡಿ ಅಭಿವೃದ್ಧಿಯನ್ನು ಅಭಿವೃದ್ಧಿ ಮಾಡಿ ಈ ದೇಶವನ್ನು ಪ್ರಗತಿ ಪಥದತ್ತ ಕೊಂಡೊಯ್ತೀವಿ, ನಮಗೆ ಮತ ಹಾಕಿ ಅಂತ ನಿಮ್ಮ ಯೋಗ್ಯತೆಗೆ ಒಂದು ಸಲ ಕೇಳೋ ಪ್ರಯತ್ನವನ್ನು ಮಾಡಿದ್ದೀರಾ? ಮಾಡಿಲ್ಲ. ಇನ್ನು ಕೊಡಗಿನ ವಿಚಾರ, ಮೈಸೂರು ಲೋಕಸಭೆ ಸಂಬಂಧಪಟ್ಟಂಗೆ, ಮೈಸೂರು ಕೊಡಗು ಲೋಕಸಭೆಗೆ ಸಂಬಂಧಪಟ್ಟಂಗೆ ಮಾತಾಡಬೇಕಂದ್ರೆ ಪೊನ್ನಣ್ಣ ಅವರು ಅತ್ಯದ್ಭುತವಾದಂಥ ಒಬ್ಬ ನಾಯಕ, ಅದ್ರ ಬಗ್ಗೆ ಎರಡನೇ ಮಾತಿಲ್ಲ ಆ್ಯಸ್ ಆಫ್ ನಾವು ನಾನು ನೋಡಿದ ಪ್ರಕಾರ. ಆದರೆ ಪೊನ್ನಣ್ಣನವರಿಗೆ ನಮ್ಮ ಸಂಪೂರ್ಣವಾದಂಥ ಬೆಂಬಲ. ಆದರೆ ಪೊನ್ನಣ್ಣನವರು ಪ್ರೈಮ್ ಮಿನಿಸ್ಟರ್ ಆಗೋದಿಲ್ಲ. ಪೊನ್ನಣ್ಣನವರು ಪ್ರೈಮ್ ಮಿನಿಸ್ಟರ್ ಕ್ಯಾಂಡಿಡೇಟ್ ಅಲ್ಲ. ಅವರು ಪ್ರೈಮ್ ಮಿನಿಸ್ಟರ್ ಕ್ಯಾಂಡಿಡೇಟ್ ಆಗಿದ್ದರೆ ಅವರಿಗೆ ಮತ. ನೋಡಿ, ಅದೇನೋ ನಿಮಗೆ ಬಿಟ್ಟಿದ್ದು. ಸೊ ರಾಹುಲ್ ಗಾಂಧಿ ಅವರು ನಿಜವಾಗ್ಲೂ ಪ್ರಧಾನಮಂತ್ರಿ ಆಗಬೇಕು. ಯಾಕಂತಂದರೆ ಅಂಥ ಚಾರ್ಮ್ ಇರತಕ್ಕಂಥ ಒಬ್ಬ ಬಲಿಷ್ಠ ಯುವಕ ನಮ್ಮ ದೇಶದಲ್ಲೇ ಇಲ್ಲ. ಹ್ಞೂ ನಿಜವಾಗ್ಲೂ ಹೇಳ್ತೀನಿ, ಒಂದಷ್ಟು ಅತ್ಯದ್ಭುತವಂತ ಕಾಂಗ್ರೆಸ್ ಲೀಡರ್ಗಳಿದ್ದಾರೆ. ಕಾಂಗ್ರೆಸ್ ಮೂಲ ಗುಂಪು ಆಗೋಯ್ತು, ಏನು ಮಾಡೋಕ್ಕಾಗಲ್ಲ ನಿಮ್ಮ ಹಣೆ ಬರ. ಅತ್ಯುತ್ತಮ ವ್ಯಕ್ತಿಗಳಿಗೆ ಅಂದರೆ ಸಿಂಹಗಳ ಗುಂಪಿಗೆ ಕುರಿಯಂಥ ನಾಯಕ. ಹ್ಞೂ ಇರಲಿ, ತೊಂದರೆ ಇಲ್ಲ, ನಿಮ್ಮ ಪಾಲಿಗೆ ಬಂದದ್ದು. ಹ್ಞೂ ಇರಲಿ. ಸೊ ಏನೋ ಒಟ್ಟಿನಲ್ಲಿ ನಡೀಲಿ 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 ಏನು ನಡೀತೆ ನಡೀಲಿ. ಸೊ ಯೋಗ್ಯ ವ್ಯಕ್ತಿಗೆ ಮತವನ್ನು ನೀಡಿ. ಮೈಸೂರು ಕೊಡಗು LOKSABHA ಕ್ಷೇತ್ರದಲ್ಲಿ ಬಹುಶಃ ಆ ಮಹಾರಾಜರು ನಿಂತಿದ್ದಾರೆ. ನೋಡಿ ಯಾರಿಗೆ ಮತ ಕೊಡಬೇಕು. ಲಕ್ ಕಾಂಗ್ರೆಸ್ ಕಡೆಯಿಂದ ಲಕ್ಷ್ಮಣ್ ಅವರು ನಿಂತಿದ್ದಾರೆ. ಯಾರಿಗೆ ಮತ ಕೊಡಬೇಕು, ಏನು ಮಾಡಬೇಕು ಅನ್ನೋದು ಅನ್ನುವಂಥ ನಿರ್ಧಾರವನ್ನು ನೀವು ಮಾಡಿ. ಪೊನ್ನಣ್ಣನವರಿಗೆ ಸಂಪೂರ್ಣ ಬೆಂಬಲವನ್ನು ಕೊಡುವ, ಆದರೆ ನಿಂತವರು ಇದು ನಡೀತಿರ್ತಕ್ಕಂಥದ್ದು M P election, Lok Sabha election, ದೇಶದ ಭವಿಷ್ಯವನ್ನು ನಿರ್ಧರಿಸುವಂತಹ ಒಂದು ಚುನಾವಣೆ. ಗ್ರಾಮ ಪಂಚಾಯತಿ, ಜಿಲ್ಲಾ ಪಂಚಾಯತಿ ಮತದಾನ ಅಲ್ಲ ಇದು. ಸೊ ಯೋಚನೆ ಮಾಡಬೇಕಾದಂಥದ್ದು ನಾವು ನೀವುಗಳು. ಓಕೆ, ಚಲೋ. ಆದರೆ ಮೋದಿಜಿಯವರೇ, ನೀವು ತುಂಬ ಈ ಥರ ಎಲ್ಲ ತುಂಬ ತಪ್ಪು ಮಾಡಿಬಿಟ್ಟಿದ್ದೀರಾ. ಅವ್ರು ನೋಡಿದ್ರೆ ಅಜಿತ್ ದೋವಲ್ ಅದೇನೇನು ಅಪರಿಚಿತ ವ್ಯಕ್ತಿಗಳಿಂದ ಒಂದಷ್ಟು, ಅದೇ ನಾನು ಮೊದಲೇ ಹೇಳಿದ್ನಲ್ಲ, ಅಪರಿಚಿತ ಬಂದೂಕುಧಾರಿಗಳಿಂದ ತುಂಬ ಯೋಗ್ಯ ವ್ಯಕ್ತಿಗಳ ಒಂದಷ್ಟು ಒಂದು ಇಪ್ಪತ್ತ್ಮೂವತ್ತು ಯೋಗ್ಯ ವ್ಯಕ್ತಿಗಳು ತೀರ್ಕೊಂಡ್ಬಿಟ್ರು. ಸೊ ಅದರ ಹಿಂದೆ ಯಾರಿದ್ದಾರೆ ಗೊತ್ತಿಲ್ಲ, ಇರಲಿ, ಅದು ಸೆಕೆಂಡ್ರಿ. ನಮ್ಮ ಜಯಶಂಕರ್ ಅನ್ನುವಂತಹ ಫಾರಿನ್ ಅಫೇರ್ ಮಿನಿಸ್ಟ್ರು ತುಂಬ ಖಡಕ್ಕಾಗಿ ಉತ್ತರ ಕೊಡ್ತಾರೆ. ಅವ್ರು ಹಂಗೆಲ್ಲ ಉತ್ತರ ಕೊಡಬಾರ್ದು ಆ್ಯಕ್ಚುಲಿ. ಮೋದಿಜಿಯವರು ಒಂದು ಕೆನ್ನೆಗೆ ಹೊಡೆದ್ರೆ ಇನ್ನೊಂದು ಕೆನ್ನೆ ತೋರಿಸುವಂಥದ್ದು ನಮ್ಮ ಭಾರತೀಯ ಸಂಸ್ಕೃತಿ. ನೀವು ಹಂಗೆ ಮಾಡ್ತಾ ಇಲ್ಲ, ಸೊ ನಿಮಗೆ ಮತ ಸಿಗೋದು ಕಷ್ಟ ಆಗುತ್ತೆ. ಸೊ ನೀವು ಇನ್ನೊಂದು ಕೆನ್ನೆ ತೋರಿಸ್ಬೇಕಾಗತ್ತೆ. ಅಹಿಂಸೆ, ಅಹಿಂಸೆ ಇರಲಿ, ಅಹಿಂಸೆ ಇರಲಿ, ಸುಮ್ಮನೆ ಹಿಂಸೆ ಮಾಡಬೇಡಿ. ಅಮಾಯಕರನ್ನ ನುಗ್ಗಿಸಿ ಹೊಡೆಯೋದು, ಮೇಲಿಂದ ಬಾಂಬ್ ಹಾಕ್ಬಿಡೋದು, ಇದೆಲ್ಲ ಮಾಡಬೇಡಿ. ಪರವಾಗಿಲ್ಲ, ನಮ್ಮ ಸೈನಿಕರು ಹೋದರೂ ಪರವಾಗಿಲ್ಲ, ನಾವು ತುಂಬ ಶಾಂತಿ ಪ್ರಿಯರು, ಶಾಂತಿಯುತವಾಗಿರುವ. ಓಕೆ, ಚಲೋ. ಪ್ರಜಾಪ್ರಭುತ್ವ ಹಬ್ಬವನ್ನು ಸಂಭ್ರಮಿಸುವ, ಯೋಗ್ಯ ವ್ಯಕ್ತಿಗೆ ಮತವನ್ನು ನೀಡುವ. ಪ್ರಧಾನಮಂತ್ರಿ ನನ್ನ ಜನ್ಮಸಿದ್ಧ ಹಕ್ಕು ಅಂತ ಪ್ರತಿಪಾದಿಸುವ ವ್ಯಕ್ತಿಯ ಗುಂಪುಗಳಿಗೆ, ವ್ಯಕ್ತಿಗಳ ಗುಂಪುಗಳಿಗೆ ಮತ ಹಾಕಬೇಕು, ಅಥವಾ ಪ್ರಧಾನಮಂತ್ರಿ ಹುದ್ದೆ ನೀವು ಕೊಟ್ಟ ಭಿಕ್ಷೆ, ಅದನ್ನು ಈ ದೇಶಕ್ಕಾಗಿಯೇ ಸಮರ್ಪಣೆ ಮಾಡ್ತೇನೆ ಅನ್ನುವಂತಹ ಗುಂಪಿಗೆ ಮತ ಕೊಡಬೇಕು. ನಿರ್ಧಾರ ನಿಮ್ಮದು, ಯೋಚಿಸಿ ಮತವನ್ನು ನೀಡಿ. ಇದು ಗ್ರಾಮ ಪಂಚಾಯಿತಿ ಎಲೆಕ್ಷನ್ ಅಲ್ಲ. Thank you so much.